ಕಿಡ್ನಾಪ್ ಮಾಡಿದಾನೆ ಅಂತ ಹೇಳ್ತಲ್ಲ, ನಾನು ಹೇಗೆ ನಂಬಲಿ ಅಂತ ಅಂದೆ ನಾನು.
ಹ್ಮ್ ಹ್ಮ್ ಹ್ಮ್
ಅಂದಿನಿಂದನೂ ಆ ನಂಬಿಕೆನೇ ಹೋಗ್ಬಿಟ್ಟಿದೆ ಸರ್. ಅವಳ ಆಣೆ ಇಡೋದಾಗ್ಲಿ, ಇದು ಮಾಡೋದಾಗ್ಲಿ, ಯಾವುದ್ರ ಮೇಲೂ ನಂಬಿಕೆ ಇಲ್ಲ.
ಹ್ಮ್.
ಇಂದಲ್ಲ ನಾಳೆ ಚೆನ್ನಾಗಿರ್ತಾಳೆ, ಚೆನ್ನಾಗಿ ಪಾಪ ನನ್ ಜೋಪಾನ ಮಾಡ್ಕೊಂತು ತಿಳ್ಕೊಂಡು ಇರ್ತಾಳೆ ಅಂತ ಅನ್ನೋದೊಂದೇ ನಂಬಿಕೆ ಸರ್. ಅದ್ ಬಿಟ್ಟು ಯಾವುದು ಭರವಸೆನೇ ಇಟ್ಟಿಲ್ಲ ಸರ್ ಇವಾಗಾದ್ರೂ.
ಅಲ್ಲ, ನೀವಾದ್ರೂ ಒಂದು ಕಂಪ್ಲೇಂಟ್ ಕೊಡ್ಬೇಕಿತ್ತಲ್ಲ, ನಮ್ಮ ಮಿಸಸ್ ಈ ತರ ಕಿಡ್ನಾಪ್ ಮಾಡಿದಾನೆ ಅಂದ್ಬಿಟ್ಟು ನೀವು ಕಂಪ್ಲೇಂಟ್ ಕೊಡ್ಬೇಕಿತ್ತು.
ಮಾಡಿದೆ ಸರ್, ಮಾಡಿದೆ ಸರ್.
ಹ್ಮ್.
ಅವ್ರು ಯಾವ್ದನ್ನು ಕೇರ್ ಮಾಡ್ಲಿಲ್ಲ.
ಏನು ಆಕ್ಷನ್ ತಗೊಂಡಿಲ್ಲ.
ಯಾವ ಆಕ್ಷನ್ ತಗೊಳ್ಳಿಲ್ಲ ಸರ್.
ಹ್ಮ್ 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 ಹ್ಮ್
ಅಂದ್ರೆ ಇವಾಗ ಹೆಂಗ್ ಸರ್, ಲವ್ ಸ್ಟೋರಿ ಅಂತಂದ್ಮೇಲೆ ಯಾರು ಅಷ್ಟೊಂದು ಕೇರ್ ಮಾಡಲ್ಲ ಸರ್.
ಹ್ಮ್
ಕೇರ್ ಮಾಡೋರೆ ಕೇರ್ ಮಾಡ್ತಾರೆ. ಅದ್ರಾಗ ದುಡ್ಡು ಅಂದ್ರೇನೆ ಇವಾಗ ಮುಂದೆ ಸರ್.
ಹ್ಮ್
100 ಕೊಡಲ್ಲ, 200 ಕೊಟ್ರೆ ಎಲ್ಲವನ್ನ ಕ್ಲಿಯರ್ ಮಾಡ್ತಾರೆ.
ಹ್ಮ್
ಅದ್ ಯಾವ್ದು ಏನು ಇಲ್ಲ ಅಂದ್ರೆ ನೋ ರೆಸ್ಪಾನ್ಸ್ ಸರ್.
ಹ್ಮ್.
ಅದರಲ್ಲಿ ಒಳ್ಳೆಯವರು ಅಂತ ಇದ್ದಿರ್ತಾರೆ ಸರ್. ಇನ್ ಕೆಲವೊಬ್ರು ನೋ ಕೇರ್ಲೆಸ್ ಮಾಡ್ತಾರೆ ಜನನೇ ಜಾಸ್ತಿ ಸರ್.
ನಿಮ್ ಪ್ರಕಾರ ಎಲ್ಲ ದುಡ್ಡಿಂದನೇ ಎಲ್ಲ ಆಗುತ್ತೆ ಅನ್ನೋದು ತಪ್ಪು. ಇವಾಗ ದುಡ್ಡಿರೋರ್ಗೆ ಆರೋಗ್ಯ ಇರುತ್ತೆ ಅನ್ನೋದು ಕೂಡ ತಪ್ಪಾಗುತ್ತಲ್ಲ ಮತ್ತೆ. ದುಡ್ಡಿದ್ರೆ ಎಲ್ಲ ಇರುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಆರೋಗ್ಯನೇ ಇರಲ್ವಲ್ಲ. ದುಡ್ಡಿದ್ರೆ ಏನು ಪ್ರಯೋಜನ?
ಇಲ್ಲ ಸರ್, ಆ ತರ ಮಾಡ್ತಾರೆ ಸರ್ ಅಂತ ಹೇಳಿದೆ ಸರ್ ನಾನು.
ಹ್ಮ್. ಇರ್ಲಿ, ಪರವಾಗಿಲ್ಲ. ಇವಾಗ ನಿಮ್ಮ ಮಿಸ್ಸಸ್ ನೋಡಿ, ನಾನೊಂದ್ ಹೇಳ್ತೀನಿ.
ಹಾಂ ಸರ್.
ಅವ್ರು ಮಾಡಿರೋದು 100 ಅಲ್ಲ, 1000 ಟೈಮ್ಸ್ ತಪ್ಪು ಮಾಡಿದ್ದಾರೆ.
ಹಾಂ ಹಾಂ ಸರ್.
200% ತಪ್ಪು ಮಾಡಿದ್ದಾರೆ. ಸೊ ಅವ್ರನ್ನ ನೀವು ಇನ್ನೂ ಜೋಪಾನ ಮಾಡೋದು, ಇನ್ನೂ ಕೇರ್ ಮಾಡೋದು ಅಂತಂದ್ರೆ, ನೀವು, ನಾನು ಸೀರಿಯಸ್ ಹೇಳ್ತೀನಿ, ನಿಮ್ಮಷ್ಟು ಪೇಷನ್ಸು ಬೇರೆ ಹುಡುಗರಿಗೆ ಇರೋದಿಲ್ಲ. ಯಾಕಂದ್ರೆ ಒಬ್ಬನ ಜೊತೆ ಒಂದ್ ತಿಂಗಳು ಹೋಗಿ ಇದ್ದು ಬಂದಿರೋರ್ನ ನೀವು ತಿರ್ಗಾ ನನ್ಗ್ ಬೇಕು ಅನ್ನೋದು ಮೂರ್ಖತನ ಅನ್ಸುತ್ತೆ. ಬೇಡ, ನಮ್ಮನ್ನ ಬೇಡ ಅಂತ ಬಿಟ್ಟು ಹೋದ್ಮೇಲೆ ಅದೊಂದು ಟಿಶ್ಯೂ ಪೇಪರ್ ಅಂತ ಬಿಟ್ಟು ಬಿಸಾಕ್ಬಿಡ್ಬೇಕು. ನಿಮ್ಮನ್ನೇ ಬೇಡ ಅನ್ಕೊಂಡು ಹೋಗಿರೋರಲ್ವಾ ನಿಮ್ ಮಿಸ್ಸಸ್ಸು?
ನಾನ್ ಬ್ಯಾಡ ಅಂತಾನೆ, ಅವಳು ಯಾವ್ದನ್ನು ಬೇಡ ಅಂತ ಅವಳದಿಂದನೇ ನನ್ನಿಂದ ಹೋದ್ಲಾ, ಹೋದ್ಮೇಲೆ ಅವಳು ಆಯ್ತು, ಅವನ ಜೊತೆನಾದ್ರೂ ಹೋಗಿದ್ದಾಳೆ, ಅವನ ಜೊತೆನಾದ್ರೂ ಚೆನ್ನಾಗಿರ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ ನಾನೇ ಬೇಡ ಅಂತ ಹೋಗಿ, ನಾನು ಬೇಡ ಬೇಡ ಅಂತ ನಾನು ಬೆಂಗಳೂರಲ್ಲೇ ಇದ್ದೆ ಸರ್.
ಹ್ಮ್.
ಬೆಂಗಳೂರಲ್ಲಿದ್ರೆ ಅಲ್ಲಿ ನೆನಪಾಗ್ತೈತೆ ಸರ್ ನೈಟ್ ಎಲ್ಲ, ನೈಟ್ ಡೇ ಒಂದೊಂದು ಸಂಡೇ ಬಂದ್ರೆ ಡೇ.
ಆ ಹುಡ್ಗನ್ ಫೋಟೋ ಇದೆಯಾ?
ಆ ಹುಡ್ಗನ್ ಫೋಟೋ ಐತೆ ಸರ್.
ನನಗೆ ವಾಟ್ಸಪ್ ಇದು ಮಾಡಿ, ಅವ್ನ ನಂಬರ್ ಇದೆಯಾ?
ಹಾಂ, ನಂಬರು ಇದೆ ಸರ್.
ಅವನ ನಂಬರ್ ಕಳಿಸಿ, ಮತ್ತೆ ಅವ್ನ ಫೋಟೋಸ್ ಎರಡು ಹಾಕಿ.
ಹಾಂ ಸರ್.
ನಾನು ಮಾತಾಡ್ತೀನಿ ಅವನ ಹತ್ರ.
ಅವಾಗ ಇಷ್ಟೇ ಅಲ್ಲ ಸರ್, ನಾನು ಅವ್ರ ಊರಲ್ಲಿ ಹೋದಾಗೆಲ್ಲ ವಿಚಾರಿಸ್ಕೊಂಡೆ ಸರ್ ನಾನು.
ಹ್ಮ್.
ವಿಚಾರಿಸ್ಕೊಂಡಾಗೆಲ್ಲ ಅವರೆಲ್ಲ ಹೇಳಿದ್ರು ಸರ್, ಇಲ್ಲ ಹುಡ್ಗ ಯಾವಾಗ ಇದೆ ಒಬ್ನೇ ಅಲ್ಲ, ಇಂಥವು ಎಷ್ಟೋ ಮಾಡಿದಾನೆ ಅಂತ ಅಂತ ಹೇಳಿದ್ರು ಸರ್ ಅಲ್ಲಿ.
ಅವ್ರ ಊರವ್ರೆ?
ಅವ್ರ ಊರಲ್ಲೇ ಹೇಳಿದ್ರು ಸರ್.
ಯಾವ ಊರು ಅವಂದು?
ಅವನದು ಇಲ್ಲೇ ಜಿಗಜಿಣಗಿ ಅಂತ ಊರು ಸರ್, ಬಿಜಾಪುರ ಡಿಸ್ಟಿಕ್ಕು.
ಏನೂರು?
ಜಿಗಜಿಣಗಿ ಅಂತ ಸರ್.
ಓಕೆ ಓಕೆ, ಹಾ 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 ಹಾ. ಅವನೇನು ಓದಿದಾನೆ, ಓದಿಲ್ವಾ?
ಗೊತ್ತಿಲ್ಲ ಸರ್, ಎಷ್ಟು ಓದಿದಾನೆ ಗೊತ್ತಿಲ್ಲ, ಬಟ್ ಡ್ರೈವಿಂಗ್ ಮಾಡ್ತಾನೆ ಸರ್, ಟ್ಯಾಕ್ಟ್ರು.
ಹ್ಮ್ ಹ್ಮ್. Okay okay.
ಸೊ ಹೇಳಿ, ನನ್ನ ಪ್ರಕಾರ ನೀವು ಡೈವರ್ಸ್ ಕೊಡೋದು ಒಳ್ಳೇದು ಅನ್ಸುತ್ತೆ ಇಂಥವ್ರಿಗೆ. ಏನ್ ಗೊತ್ತಾ ಬ್ರದರ್, ನೀವು ದೂರ ಮಾಡ್ತೀನಿ ಅಂತ ಅನ್ಕೊಂಬೇಡಿ.
ಹಾ ಸರ್.
ನಿಮ್ಗಿನ್ನ ಜಸ್ಟ್ ಇನ್ನ ಈಗ 25 ವರ್ಷ, ಇನ್ನ ಏಜ್ ಏನು ಆಗಿಲ್ಲ. 25 ವರ್ಷಕ್ಕೆ ಈ ನರಕ ಎಲ್ಲ ಅನ್ಭೋಗ್ಸ್ಬಿಟ್ಟಿದೀರ.
ಹೌದು ಸರ್.
ಅದನ್ನೆಲ್ಲ ಬಿಟ್ಟಾಕಿ ಗಿವ್ ಅಪ್ ಆಗಿ ಈ ಹುಡುಗಿಗೆ ಡೈವರ್ಸ್ ಅಪ್ಲೈ ಮಾಡಿ, ಆಟೋಮೆಟಿಕ್ಲಿ ನಿಮ್ಗೆ 100% ಡೈವರ್ಸ್ ಸಿಗುತ್ತೆ.
ಅನ್ಭವಿಸಿಬಿಟ್ಟೇನ್ ಸರ್. ಅದು ಆದ್ಮೇಲೆ ಸರ್. ಹಾ. ಹಾ ಸರ್.
ಯಾಕಂದ್ರೆ ನಿಮ್ಮನ್ನ ಬಿಟ್ಟು ಅಕ್ರಮ ಸಂಬಂಧ ಇಟ್ಕೊಂಡಿರೋದ್ರಿಂದ ಸೊ ಅದ್ರ ಮೇಲೆ ಒಂದು ಕೇಸ್ ಹಾಕಿದ್ರೆ, ಒಂದು FIR book ಮಾಡಿ, ಸೊ ಡೈವರ್ಸ್ ತಗೊಳ್ಳಿ. ಆಟೋಮೆಟಿಕ್ ನಿಮ್ಗೆ ಡೈವರ್ಸ್ ಅಪ್ರೂವಲ್ ಆಗುತ್ತೆ. ಆದಷ್ಟು, ಯಾಕಂದ್ರೆ ಇದು ನಿಮ್ಮನ್ನ ಬಿಟ್ಟು ಹೋಗಿರೋದಲ್ವಾ?
ಹಾ ಸರ್.
ಮದುವೆ ಆಗಿ ನಿಮ್ಗೆ ತಿಳಿದಿರನೆ ಅಕ್ರಮ ಸಂಬಂಧ ಇಟ್ಕೊಂಡಿರೋದು, ಆ ವಿಷಯ ನಿಮ್ಗೆ ಗೊತ್ತಾಗಿರೋದ್ರಿಂದ ಆಬ್ವಿಯಸ್ಲಿ ನಿಮ್ಗೆ ಬೇಗನೆ ಡೈವರ್ಸ್ ಸಿಗುತ್ತೆ.
ಹಾ ಸರ್.
ಬೇಕು ಅಂತ. ಯಾಕಂದ್ರೆ ಇಷ್ಟೆಲ್ಲಾ ಕಷ್ಟ ಬಿದ್ದು ಇಷ್ಟೆಲ್ಲಾ ದುಡಿದು ಆದ್ರೂ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀರಾ. ಸೊ ಆದ್ರೂ ಆ ಹುಡ್ಗಿಗೆ ಅಷ್ಟೊಂದು ದಿಮಾಕು ಒಳ್ಳೇದಲ್ಲ.
ಹ್ಞೂ ಸರ್, ಇಷ್ಟೆಲ್ಲಾ ಮಾಡ್ತಿದ್ರು ಕೂಡ ಸರ್, ನನಗೆ ಈ ಮಾಮೂಲಿ ವರ್ಕರ್ ಮಾಡಿ ಕೆಲಸ ಮಾಡ್ತಿದ್ರು ಕೂಡ ಒಂದು ನಂಜನಗೂಡು ಅಂತ ಮೈಸೂರು ಸರ್, ಅವರು ಇಲ್ಲೇ ಬಿಜಾಪುರಲ್ಲಿ ಡ್ಯೂಟಿ ಮಾಡ್ತಿದ್ರು ಸರ್. ನಾನು ಬಿಜಾಪುರಲ್ಲಿ ಮಾಡ್ತಿದ್ದೆ ಸರ್.
ಹ್ಮ್ ಹ್ಮ್
ಅವ್ರ ಪರಿಚಯ ಆಗಿದ್ದಲ್ಲೇ ಮಾಮೂಲಿ ಸರ್. ಅಂದ್ರೆ ನನ್ಗೆ ಬರೋ ಇನ್ಕಮ್ನಿಂದ ನೋಡಿ ಕಿಚನ್ ಆಗ್ಲಿ ಯಾವುದೋ ನನ್ಗೆ ಗೊತ್ತಿಲ್ಲ ಸರ್. ಇಲ್ಲ, ನನಗೆ ಲವ್ ಮಾಡ್ತೀನಿ, ನಾನು ನಮ್ಮ ಮದುವೆ ಆಗಿದೆ ಅಂತ ನಾನು ಹೇಳಿದೆ ಸರ್. ಇಲ್ಲ ಇಲ್ಲ, ಮದುವೆ ಆಗಿದ್ರು ಕೂಡ ನನ್ನ ನಿಮ್ ಜೊತೆಲಿ ಇರಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರು ಸರ್. ಒಂದ್ 2 ತಿಂಗಳು ಬಂದ್ರು ಸರ್ ಅವರು. ನಾನು ಅಲ್ಲಿ ಡ್ಯೂಟಿನೇ ಬಿಟ್ಟು ಬಂದು ಬಿಟ್ಟೆ ಸರ್ ನಾನು. ಬಂದ್ರು ಕೂಡ ಅವರು ಇಲ್ಲ ಕಾಲ್ ಮಾಡೋದಾಗ್ಲಿ ಬೇರೆ ನಂಬರಿಂದ ಮಾಡೋದಾಗ್ಲಿ ಅಂತ ನನ್ನ ಆಧಾರ್ ಕಾರ್ಡ್ ಅವ್ರಲ್ಲಿ ಅವ್ರ ಅಡ್ರೆಸ್ ಹಾಕೊಂಡ್ಬಿಟ್ಟಿದ್ದಾರೆ ಸರ್. ಅವರು ಚೇಂಜಸ್ ಮಾಡ್ಕೊಂಡು ಮದುವೆ ಆಗ್ದಾನೆ ಏನಕ್ಕೋಸ್ಕರ ಮಾಡಿದೀರಾ ಅಂತ ನಾನು ಜಗಳ ಮಾಡಿದೆ ಸರ್. ನಾನು ಆಲ್ರೆಡಿ ನನ್ನ ಮದುವೆ ಆಗಿದೆ, ಮಗು ಕೂಡ ಐತೆ, ಏನಕ್ಕೋಸ್ಕರ ನೀವೆಲ್ಲ ಈ ತರ ಮಾಡ್ತೀರಾ? ನೀವು ಒಳ್ಳೆ ಒಂದು ಹುಡುಗನ್ ನೋಡಿಬಿಟ್ಟು ಮದುವೆ ಆಗೋದಲ್ವಾ? ನನ್ನಿಂದ ಏನ್ ಕಾಣ್ತಾ ಇದೀರಾ ನೀವು? ಯಾವ್ದನ್ನ ನೀವು ನೋಡ್ತಾ ಇರೋದು ಯಾವ್ದನ್ನ ಕಾಣ್ತಿಲ್ಲ. ನೀನ್ ತಿಳ್ಕೊಳ್ಳೋದು ತುಂಬಾನೇ ತಪ್ಪು. ನೀನು ಒಳ್ಳೆ ಒಂದು ಎಜುಕೇಶನ್ ಇದೀರಾ, ಟ್ಯಾಲೆಂಟ್ ಇದೀರಾ, ಒಂದ್ ಜಾಬ್ ಅಲ್ಲಿ ಇದೀರಾ, ಒಂದ್ ಒಳ್ಳೆ ಹುಡುಗನ್ ನೋಡಿ ಮದುವೆ ಆಗಿ. ಈಗ ಆಲ್ರೆಡಿ ನನ್ನ ಹೇಳ್ತಕ್ಕದ್ ಯಾವ್ದಿಲ್ಲ. ಬಟ್ ನಂದೇನ್ ಗೊತ್ತಾ ಸರ್, ನಮ್ಮ ಮನ್ಸಿನಂದು ದುಃಖ ಇನ್ನೊಬ್ರ ಹತ್ರ ಹೇಳಿ ಕಿಶಿಂದ ಒಬ್ರ ಮನಸ್ಸು ನೋಯಿಸೋದು ನನಗೆ ಇಷ್ಟನೇ ಇಲ್ಲ ಸರ್. ಹಂಗಂತ ನಾನು ಜಾಸ್ತಿ ಏನು ಹೇಳಿಲ್ಲ ಸರ್ ಅವ್ರಿಗೆ. ಆದ್ರೂ ಕೂಡ ಅವಳು 2 ತಿಂಗಳು ನನ್ನ ಜೊತೆ ಇಲ್ಲ, ಟೈಮ್ ಪಾಸ್ ಮಾಡು ನೀನು ಹಂಗೆ ಹಿಂಗೆ ಅಂತೆಲ್ಲ ಗೋಳ್ಗುಮಟ ಎಲ್ಲ ಬಂದೆ ಸರ್, ತೋರ್ಸು ಅಂದೆ ಸರ್. ತೋರ್ಸು ಸರ್. ಆದ್ರೆ ಮಾಮೂಲಿ ಫ್ರೆಂಡ್ ಆಗಿ ಮಾತ್ರ ತೋರಿಸ್ತೀನಿ, ಬಟ್ ನೀನ್ ತಿಳ್ಕೊಂಡಂಗೆ ಯಾವ್ದು ನನ್ನ ಹತ್ರ ಅದಿಲ್ಲ. ನೀನ್ ಏನಾದ್ರು ಅನ್ಕೋ. ಅವಳು ಅಂದ್ಲು ಸರ್, ನೀನು ಇಷ್ಟೊಂದೆಲ್ಲ ನನ್ಗ ಒಬ್ಬ ಒಂದ್ ಕೆಲವೊಬ್ರು ಹುಡುಗರು ಹುಡುಗಿಯರು ಅಂದ್ರನೆ ಎಷ್ಟೋ ಇದ್ ಮಾಡ್ತಾರೆ, ನೀನ್ ನೋಡಿದ್ರೆ ಹೆಂಗ್ ಯಾವ್ದಕ್ಕೂ ದೂರನೇ ತಳ್ತಾ ಇದೆಯಲ್ಲ ನೀನು ಅಂತ. ದೂರ ತಳ್ಳೋ ಪೊಸಿಷನ್ ಅಲ್ಲಿ ಹೇಗಿದೆ ಅಂತ ನಮಗ್ ಗೊತ್ತಾಗಿದೆ, ನಿಮ್ಗ್ ಗೊತ್ತಲ್ಲ ಅಂತಂದ್ರೆ. ನೀವು ಬಂದಿರೋದು ಇವಾಗ, ನಾನು ಅನುಭವಿಸಿದ್ದೆ ಒಂದ್ 10 ವರ್ಷದಲ್ಲ 100 ವರ್ಷದ ಅನುಭವನೇ ಆಗ್ಬಿಟ್ಟಿದೆ ನನಗೆ ಅಂತಂದ್ಬಿಟ್ಟೆ ಸರ್ ನಾನು.
ಇವಾಗ ಯಾವುದಕ್ಕೂ ಬೇಡ, ನೀವು ಫ್ರೆಂಡ್ ಆಗಿ ಮಾತ್ರ ಇರಿ, ಬಟ್ ನಿಮ್ಗೆ ಏನ್ ತಿಳುವಳಿಕೆ ಹೇಳ್ತೀನಿ ಅಂತ ಹೇಳಿದೆ ಸರ್ ಅವಳಿಗೆ.
ಹ್ಮ್.
ನಿಮ್ಗೂ ಒಂದ್ ತಿಂಗಳಿಂದಾನೇ ಕಾಲ್ ಮಾಡಿದ್ಲ ಸರ್ ಅವಳು, ಒಂದ್ ಮಗು ಕೇಸ್ ಅಂತ ನಿಮ್ಗೆ ಕಂಪ್ಲೇಂಟ್ ಮಾಡಿದ್ಲು. ಅವಳಿಗೆ ಅದೆಲ್ಲ ಗೊತ್ತಾಯ್ತು ಸರ್. ಅವಳು ಒಂದೆಲ್ಲ ಒಂದ್ ಹುಡುಗನ್ ಜೊತೆ ಇಷ್ಟಪಟ್ಟಿದ್ಲು ಅಂತ ತಂದ್ಬಿಟ್ಟು FIR case ಅಂತ ಯೂಟ್ಯೂಬ್ ಚಾನಲ್ ಬಂದಿತ್ತು ಸರ್ ನಿಮ್ದು, ನೋಡ್ತಾ ಇದ್ದೇನೆ ಸರ್ ನಾನು.
ಹ್ಮ್.
ಯಾವ್ದು ಎಲ್ಲವನ್ನು ವಿಡಿಯೋಗಳನ್ನ ನೋಡ್ತಾ ಇರ್ತೀನಿ ಸರ್ ಫ್ರೀ ಆಗಿದ್ದಾಗ.
ಹ್ಮ್. ಹ್ಮ್. ಯಾಕಂದ್ರೆ ನನ್ಗೆ ಆಲ್ಮೋಸ್ಟ್ 96% ಎಲ್ಲ ಬರೋದಂತ ಎಲ್ಲ ಹುಡುಗಿರು ಅಪ್ಪ ಅಮ್ಮನಿಗೋಸ್ಕರ ಹುಡುಗನ್ ಮೋಸ ಮಾಡಿ, ಇಲ್ಲಾಂದ್ರೆ ಹುಡುಗನ ಹತ್ರ ಚೆನ್ನಾಗಿ ತಿಂದು ಅವ್ನಿಗೆ ಮೋಸ ಮಾಡಿ ಅವ್ನ್ ಸೂಸೈಡ್ ಮಾಡ್ಕೊಳಕ್ ಹೋಗಿ ಅವ್ನ್ ನಾಶನ ಆಗಿ ಅವನ ಹತ್ರ ದುಡ್ಡು ಕಿತ್ತು, ಒಬ್ಬನ ಗಾಡಿಗೋಸ್ಕರ, ಇನ್ನೊಬ್ಬನ ದೇಹಕ್ಕೋಸ್ಕರ, ಇನ್ನೊಬ್ಬನ ಸೆಕ್ಯೂರಿಟಿಗೋಸ್ಕರ ತುಂಬಾ ಹುಡುಗಿರ ಹಾಳಾಗ್ತಿರೋದು.
ಹೌದು ಸರ್.
ಬಟ್ ಇದೆಲ್ಲ ಆಗ್ತಿರೋದು ಗ್ರಾಮೀಣ ಪ್ರದೇಶ ಹುಡುಗಿರೇ ಎಲ್ಲಾ ಹುಡುಗರನ್ನ ಹಾಳು ಮಾಡ್ತಿರೋದು.
ಹೌದು ಸರ್, ಅದನ್ನ ಹೇಳ್ತಾ ಇಲ್ವಾ ಸರ್, ಇವಾಗ ನಾನು ಇಷ್ಟೆಲ್ಲಾ ಮಾಡ್ತಿದ್ರು ಕೂಡ ಇಷ್ಟೊಂದು ಬೇಜವಾಬ್ದಾರಿತನ ಮಾಡ್ತಾರೆ.
ತುಂಬಾ. ಹ್ಮ್. ಹ್ಮ್.
ಆದ್ರೂ ಅವ್ರ ಅಮ್ಮ ನೋಡು ಸರ್, ನಿನ್ಗೆ ಮತ್ತೆ ಏನ್ ತಗೊಂಡಿಯ ನೀನು ಒಡವೆ ಎಲ್ಲಾ ಮಾಡ್ಸು ಸರ್.
ಹ್ಮ್.
ಅವ್ರ ಮಾವ ಹೋಗ್ಬಿಟ್ಟು ಅದನ್ನೇ ತಾಳಿ, ನಾನ್ ಕಟ್ಟಿರುವ ತಾಳಿ ಕೂಡ ಒಯ್ದು ಒತ್ತೆ ಇಟ್ಟಿದ್ದ ಸರ್ ಅವನು ದುಡ್ಡಿಲ್ಲ ಅಂತ.
ಹ್ಮ್.
ಸ್ನಾನ ಮಾಡ್ತಿದ್ವಾಗ ಮನೆಯಲ್ಲಿ ತೆಗೆದಿಟ್ಬಿಟ್ಟಿದ್ಲು ಸರ್ ಅವಳು ನಮ್ಮ ಮಿಸಸ್.
ಹ್ಮ್.
ತೆಗೆದಿಟ್ಟ ನೋಡ್ಬಿಟ್ಟು ಅವ್ರ ಮಾವ ಒಯ್ದ್ಬಿಟ್ಟು ಅಡ ಇಟ್ಟಿದ ಸರ್.
ಹ್ಮ್.
ಅಡ ಇಟ್ಟಿದನ್ ಅದು ಕೂಡ ಹೋಗ್ಲಿ ಬಿಡು, ಏನೋ ಒಂದು ಅವನು ಡ್ರಿಂಕ್ ಮಾಡ್ತಾನೆ, ಏನೋ ಒಂದು ಚಟಕ್ಕೋಸ್ಕರ ಮಾಡಿರ್ತಾನೆ ಹಂಗಂತ ಅಂದ್ಬಿಟ್ಟು ಪಾಪ ಅವ್ರಿಗೆ ಬೈಯೋದೊಂದು ಸರಿಯಲ್ಲ ಅಂದ್ಬಿಟ್ಟು ಅದನ್ನ ಕೂಡ ಇದ್ ಮಾಡ್ಕೊಂಬಿಟ್ಟೆ. ಆದ್ರೂ ಇನ್ನೊಂದ್ ಏನ್ ಗೊತ್ತಾ ಸರ್, ಅವ್ರಿಗೆ ಎಲ್ಲದಕ್ಕೂ ಒಂದ್ ತಿಳ್ಕೊಳ್ಳಿ, ಇದೆಲ್ಲ ಹಿಂಗೆಲ್ಲ ಆಗೋದಕ್ಕಿಂತಲೂ ನೀವು ಇನ್ ತಿಳ್ಕೊಂಡ್ ನಡೀತಿರಲ್ಲ ಅದೇ ಒಂದು ಒಳ್ಳೆತನ.
ಹ್ಮ್. ಹ್ಮ್.
ಒಬ್ಬರನ್ನ ತಿಳಿಸಿ ಹೇಳೋದು ಇದರಲ್ಲಿ ಇದೆಯಲ್ಲ, ನೀವು ಇನ್ನ ಎಡವು ಬಡಿಯೋದವ್ರಿಗೆ ಮಾತ್ರ ಗೊತ್ತಾಗುತ್ತೆ ಆ ನೋವಿನ ಬೆಲೆ.
ಹ್ಮ್. ಹ್ಮ್.
ಎಡು ಬಡಿದೇನೆ ನೀವು ಅನ್ನುವ ಕೇಳಿದ್ರೆ ಯಾವುದೇ ಅವ್ನ್ ಗೊತ್ತಾಗುತ್ತೆ ನೋವಿನ ಬೆಲೆ, ನೋವು ಅನ್ಭವಿಸೋರಿಗೆ ಮಾತ್ರ ಗೊತ್ತಾಗುತ್ತೆ ಅಂತ ಹೇಳ್ದೆ ಸರ್ ಅವ್ರಿಗೆ.
ಹ್ಮ್. ಹೌದು.
ಆದ್ರೂ ಅಷ್ಟೊಂದ್ ಸರ್ ಯಾಕೆ ಹುಡುಗಿಯರು ಈ ತರ ಮಾಡ್ತಾರಂತ ಒಂದು ಗೊತ್ತಾಗಲ್ಲ ಸರ್. ಎಷ್ಟೋ ಸರಿ ಸರ್ ನನಗೆ ಬರೆಯೋ ಕವನಗಳಾಗ್ಲಿ, ವಿಡಿಯೋ ಎಡಿಟಿಂಗ್ ಮಾಡೋದಾಗ್ಲಿ, ಈ ತರ ಪ್ರಪೋಸ್ ಮಾಡೋದಾಗ್ಲಿ ಇದು ಮಾಡೋದು ಸರ್, ನಾನು ಬೇಡ ಅಂದೆ ಸರ್.
ಹ್ಮ್. ಹ್ಮ್.
ದಯವಿಟ್ಟು ನಂಗೆ ತೊಂದರೆ ಕೊಡಕ್ ಹೋಗ್ಬೇಡಿ, ಬಟ್ ನಿಮಗೆ ಅಂದ ಸುಮಾರು ಸರ್ ನಾನು ಎಷ್ಟು 25 ನಂಬರ್ಗಳನ್ನ ಕ್ಕಿಂತಲೂ ಜಾಸ್ತಿನೇ ಸರ್ ನಾನು ನಂಬರ್ ಚೇಂಜ್ ಮಾಡಿದ್ದು.
ಹ್ಮ್.
ಈ ತರ ಹಿಂಗ್ ಬರ್ತಾ ಇರೋದು ವಿಡಿಯೋಗಳ ಮೇಲೆ ನಂಬರ್, ನಾವು ಕಾಂಟ್ಯಾಕ್ಟ್ ನಂಬರ್ ಹಾಕ್ತಿದ್ದೆ ಸರ್ ಫಸ್ಟು.
ಹ್ಮ್.
ವಿಡಿಯೋಗಳು ಎಡಿಟ್ ಮಾಡ್ತಿದ್ದೆ ಸರ್.
ಹ್ಮ್.
ಎಡಿಟಿಂಗ್ ಮಾಡೋದಾಗ್ಲಿ, ಆಮ್ಯಾಗ ಸಾಂಗ್ ಬರೆಯೋದಾಗ್ಲಿ, ಹಾಡುಗಳಾಗ್ಲಿ ನಮ್ ಲೀಗಲ್ ಹೋಗುತ್ತಲ್ಲ ಸರ್, ಹಿಂಗಾಗಿ ನಂಬರ್ಸ್ಗಳನ್ನ ಬರ್ತಿತ್ತು.
ಓಕೆ.
ಈ ತರ ಬರೋದ್ರಿಂದ ಜಾಸ್ತಿ ತುಂಬಾನೇ ಕಾಂಟ್ಯಾಕ್ಟ್ ಬರೋದ್ರಿಂದ ಅವ್ರು ಹಿಂಗ್ ನಾನು ಹೇಳ್ತಾ ಇದ್ರು ಕೂಡ ಅಷ್ಟೇ, ಹಂಗಾದ್ರೂ ಕೂಡ ನಮ್ಗೆ ಬೇಕೇ ರೀ ಅತ್ತಂದ್ ಅಂದ್ರೆ 2-3 ಸರಿ ಹುಡುಗಿಯರು ನಮ್ಮ ಹುಡ್ಕೊಂಡ್ ಬಂದ್ರು ಕೂಡ ನಾನು ಅವ್ರ ಫ್ರೆಂಡ್ಸ್ ತರ ಇದ್ ಮಾಡ್ಬಿಟ್ಟು ಹೊಳ್ಳಿ ಅವ್ರ ಊರಿಗೆ ದುಡ್ಡು ಕೊಟ್ಟು ಮತ್ತೆ ನಮ್ಮ ಫ್ರೆಂಡ್ ಮನೆಯಲ್ಲೇ ಇಟ್ಕೊಂಡು ಅವ್ರನ್ನ ಮತ್ತೆ ಅವ್ರನ್ನ ಊರಿಗೆ ಹೋಗಂಗ್ ಮಾಡಿದೆ ಸರ್ ನಾನು.
ಹ್ಮ್.
ನನ್ಗೆ ಇಷ್ಟೆಲ್ಲಾ ಮಾಡು ನಾನು ಯಾಕೋಸ್ಕರ ಮಾಡ್ತಾ ಇದ್ದೀನಿ ಅಂತ ನನಗೆ ಒಂಥರ ಅನ್ಸುತ್ತೆ ಸರ್.
ಹ್ಮ್.
ನನಗೆ ಈಗ ಅನ್ಭವಿಸಿದೆ ಸಾಲದು, ಈಗ ಮತ್ತೆ ನಾನು ಅವಳು ಏನ್ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಬಂದು ಈಗ ಆಲ್ರೆಡಿ ಅನುಭವಿಸ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಅವರು ಮತ್ತೆ ಬೇರೆಯವ್ರ ಜೀವನದಲ್ಲಿ ಆಟ ಆಡಕ್ ಬಂದಿದಾರೋ ಅಥವಾ ಆಟ ಆಡ್ಸಕ್ಕಂತ ಬರ್ತಾ ಇದಾರೋ ಗೊತ್ತಿಲ್ಲ.
ಹ್ಮ್.
ಆದಟ್ ಮಟ್ಟಿಗೆ ಅವ್ರು ಹೆಂಗ್ ಬಂದ್ರು ಹಂಗೆ ಹೋಗ್ಲಿ ಅವ್ರ ಊರಿಗೆ. ನಮ್ ಜೀವನದಲ್ಲಿ ಆಟ ಆಡೋದು ಬೇಡ, ಅವ್ರ ಜೀವನದಲ್ಲಿ ನಾವು ಆಟ ಆಡೋದು ಬೇಡ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ ಸರ್.
ಹ್ಮ್.
ಇವಳು ಇದಾಳಲ್ಲ, ಇವಾಗ ನಮ್ ಇದ್ದದೇ ಒಂದ್ ಸಾಕು, ಇದೇ ಅನ್ಭವಿಸಿ ಇದೇ ಪ್ರಪಂಚದೊಳಗನೆ ಒಂದು ಮುಕ್ತಿ ಕಾಣ್ಬೇಕು ಅನ್ನೋ ಲೆವೆಲಿಗೆ ಬೆಳೆದ್ಬಿಟ್ಟೆ ಸರ್ ನಾನು.
ಹ್ಮ್. ಹ್ಮ್.
ಆದಷ್ಟು ಮಟ್ಟಿಗೆ ಇವೆಲ್ಲ ಯಾವಾಗ ನೋವುಗಳನ್ನು ಅನುಭವಿಸಿದ್ದೇನೆ ಸರ್, ಆವಾಗಲೇ ಅನುಭವ ಇನ್ನುದೇ ಗೊತ್ತಿರ್ಲಿಲ್ಲ ಸರ್ ನನಗೆ.
ಹ್ಮ್.
ಲವ್ ಫೀಲಿಂಗ್ ಅಂತ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್.
ನೈಟ್ ಪೂರ್ತಿ ಹೇಳ್ತಿದ್ದೆ ಸರ್, ಹೋಗೋ ಬಸ್ಸಲ್ಲಿಂದ ಜಿಗಿದೆ ಸರ್ ನಾನು ಇವಳಿಗೋಸ್ಕರ.
ಹ್ಮ್.
ಇವಳು ಬೇಡ ಅಂದ್ಮೇಲೆ ಹೋಗೋ ಬಸ್ಸಲ್ಲಿಂದ ಜಿಗಿದೆ ಸರ್, RTC bus.
ಹ್ಮ್. ಹ್ಮ್.
ಆಮೇಲೆ ಪಾಯ್ಸನ್ ತಗೊಂಡೆ ಸರ್.
ಹ್ಮ್.
ಇಷ್ಟೆಲ್ಲ ಆದ್ರೂ ಕೂಡ ಅವಳು ತಿಳ್ಕೊಳ್ಳಿಲ್ಲ ಸರ್.
ಹ್ಮ್.
ತಿಳ್ಕೊಳ್ಳಿ.
ಅಂತವಳು ನಿಮ್ ಲೈಫಲ್ಲಿ ಬೇಕಾ ನಿಮ್ಗೆ?
ಆದ್ರೂ ಈಗ ಅಂತಾಳೆ ಸರ್, ಒಂದ್ ತಿಂಗಳು 2 ತಿಂಗಳು ಬರ್ತಾಳೆ ಸರ್, ಬರ್ತಾಳೆ ಹೋಗ್ತಾಳೆ ಮಾಮೂಲಿಯಾಗಿ.
ಹ್ಮ್. ಹ್ಮ್.
ಆಯ್ತು ನಿನ್ ಪಾಡಿಗೆ ನೀನ್ ಇರ್ತಾ ಇದೀಯಾ, ಆಯ್ತು ಇರು, ಒಳ್ಳೆ ಒಟ್ಟು ನಿನ್ ಎಲ್ಲೇ ಇರು ಹೆಂಗೆ ಇರು, ಒಟ್ಟಲ್ಲಿ ಚೆನ್ನಾಗಿರು, ನಿನ್ಗೆ ಏನೇ ಕಂಬಿದ್ರು ಆಯ್ತು ನಾನು ಕೊಡ್ತೀನಿ, ನಾನು ಇರೋ ಮಾತ್ರ ಕೊಡ್ತೀನಿ, ಇರೋ ಮಾತ್ರ ನಿನಗೆ ತಿಳಿಸಿ ಹೇಳ್ತೀನಿ.
ಹ್ಮ್. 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 ಹ್ಮ್.
ಮುಂದೆ ನಾನು ಡೆತ್ ಆದ್ರೆ ನನ್ಗೆ ಯಾರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇರೋ ತಕ್ಕ ಮಾತ್ರ ಹೇಳ್ತೀನಿ ನನಗೆ, ಅದು ಒಂದೇ ನನಗಿರೋದು, ಅದು ಬಿಟ್ಟು ಬೇರೆ ಯಾವುದು ನನ್ನ ಹತ್ರ ಇಲ್ಲ ತಂದ್ಬಿಟ್ಟೇನ್ರಿ ಸರ್ ಅವ್ರಿಗೆ.
ಹ್ಮ್. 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 ನಿಮ್ಮ ಅಪ್ಪ ನಿಮ್ಮ ಅಮ್ಮ ಏನ್ ಮಾಡ್ತಾರೆ?
ಅವರು ಪೊಲೀಸ್ ನೌಕರಿ ಬಂದಿದೆ ಸರ್, ಬಿಟ್ಟಿದ್ದಾರೆ ಸರ್, ಡ್ಯೂಟಿ ಮುಗಿಸಿ ರಿಟೈರ್ಡ್ ಆಯ್ತು ಸರ್.
ಹ್ಮ್. ಓಕೆ. ಸರಿ, ಇಷ್ಟೆಲ್ಲ ಆದ್ರೂನು ನೀವು ನಿಮ್ ತಂದೆ ತಾಯಿಗೋಸ್ಕರ ಲೈಫ್ ನ ಲೀಡ್ ಮಾಡ್ದಿರಾ ಇನ್ನ 25 ವರ್ಷ ಅವಳಿಗೋಸ್ಕರ ನಾನು ಏನೇ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತಿದ್ದೀರಲ್ಲ. ಇಷ್ಟೆಲ್ಲ ಮಾಡಿದ್ರು ನಿಮ್ಗೆ ಅವಳು ನಾನು ಯಾಕೆ ನಾನು ಈ ತರ ಮಾಡ್ಬೇಕು ಅಂತ ಏನೋ ಅನ್ಸ್ತಿಲ್ವಾ?
ಅನಿಸ್ತದೆ ಸರ್, ಬಟ್ ಅವಳೊಂದು ಒಂದೊಂದು ಸಮಯದಲ್ಲಿ ಪ್ರೀತಿ ತೋರ್ಸೋದನ್ನು ಅದು ಮರ್ಯಕ್ ಆಗ್ತಾ ಇಲ್ಲ ಸರ್ ನನಗೆ.
ಹ್ಮ್. ಹಾ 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 ಹಾ. ಓಕೆ.
ಆ ಪ್ರೀತಿನೇ ನನ್ ಕಟ್ ಹಾಕ್ದಂಗ ಆಗ್ತದೆ ಸರ್.
ಹ್ಮ್.
ಬೇರೆ ಅಥವಾ ಬೇರೆ ಯಾವ ಹುಡುಗಿರಿಗೆ ಇಂಟ್ರೆಸ್ಟ್ ಅನ್ನೋದ್ರಿಂದಲೂ ಬರೇ ಮೋಹ ಮಾತ್ರ ಆಗ್ಬೋದು, ದೇಹ ಸುಖ ಅನುಭವಿಸ್ಬೋದು, ಬಟ್ ಪ್ರೀತಿ ವಿಶ್ವಾಸ ನಂಬಿಕೆ ಅನ್ನೋದು ಎಲ್ಲವನ್ನು ಕಳ್ಕೊಂಡ್ಬಿಟ್ಟೆ ಅಂದ್ಮೇಲೆ ಮತ್ತೆ ಯಾವ್ದನ್ನು ಬೇಕು ಅಂತ ಅಂದ್ಬಿಟ್ಟೆ.
ಹ್ಮ್.
ನಮ್ ಫ್ರೆಂಡ್ ಇನ್ನೊಬ್ಬ ಏನಂದ ಗೊತ್ತಾ ಸರ್, ಏ ಇಷ್ಟೆಲ್ಲಾ ಮಾಡೋದಕ್ಕೋಸ್ಕರ ಮಾಮೂಲಿ ಲಾಜಿಗೆ ಹೋಗಿ ಹೋಗಿ ಬರೋದೇ ಒಳ್ಳೇದ ಕಣೋ, ಮಾಮೂಲಿ ಇಷ್ಟೊಂದೆಲ್ಲ ಯಾಕೆ ನೋವನ್ನು ಅನ್ಭವಿಸ, ನೀನು 5ರಿಂದ 10 ನಿಮಿಷ ಸುಖಕ್ಕೋಸ್ಕರ ನೀನು ಹೋಗ್ಬೋದು, ಮನಸ್ಫೂರ್ತಿ ನೆಮ್ಮದಿಗೋಸ್ಕರ ಎಲ್ಲಿದನ್ನು ಸಿಗಲ್ಲ ಅದನ್ನಂತ ಹೇಳ್ಬಿಟ್ಟೆ ಸರ್ ನಾನು ಅವ್ನಿಗೆ.
ಹ್ಮ್. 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 ಖಂಡಿತ ಖಂಡಿತ.
ನಿನ್ ಮುಂದೆ ಹೇಳಕ್ ನಾವ್ಯಾರಪ್ಪ, ನೀನ್ ಮೊದ್ಲೇ ಸಾಯ್ತಾ ಇದಾರ, ಹೇಳೋ ಶಕ್ತಿ ನಮಗಿಲ್ಲ ಅಂತ ಅಂದ್ಬಿಟ್ಟೆ ಸರ್.
ಹ್ಮ್. ಹ್ಮ್.
ಅಲ್ಲ ಹೇಳೋ ಶಕ್ತಿ, ಬಟ್ ನಾನ್ ಇನ್ನೊಂದು ಅಭ್ಯಾಸ ಸರ್ ನನಗೆ, ಡ್ರಿಂಕ್ ಮಾಡೋದು, ಸ್ಮೋಕಿಂಗ್ ಮಾಡೋದು,
ಹ್ಮ್.
ಇಮಲ್ ಗುಟ್ಕಾ ಈ ತರ ಯಾವುದು ಮಾಡೋ ತರ ಇಲ್ಲ ಸರ್ ನಾನು.
ಹ್ಮ್.
ಆದ್ರೂ ಕೂಡ ಈ ತರ ಅವಾಯ್ಡ್ ಮಾಡೋದಿಲ್ಲ ಸರ್ ನನಗೆ.
ಹ್ಮ್. ಹ್ಮ್ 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 ಹ್ಮ್.
ನಾನೊಂದ್ ಹೇಳ, ಒಳ್ಳೆಯವ್ರಿಗೆ ಕಾಲ ಇಲ್ಲ.
ಆದ್ರೆ ಹಾ ಸರ್.
ಹ್ಮ್.
ಇನ್ನ ಏನ್ ಮಾಡ್ಬೇಕಂತಾನೆ ತಿಳಿತಾ ಇಲ್ಲ ಸರ್ ನನಗೆ.
ಏನು ಮಾಡ್ಬೇಡಿ. RCR ಅಂತ ಒಂದ್ ಬರುತ್ತೆ, RCR ಹಾಕಿ.
ಆದ್ರೆ ಆ ಹುಡುಗ.
ನಿಮ್ಗೆ ಅವಳೇ ಬೇಕು ಅಂತಂದ್ರೆ ಅವಳ ಜೊತೆ ಚೆನ್ನಾಗಿರಿ.
ಹಾ ಸರ್.
ನನ್ ಪ್ರೀತಿ ಇದೆ, ಅವಳು ಬಿಟ್ಟಿರಕ್ ಆಗಲ್ಲ ಅಂತಂದ್ರೆ ಇರಿ. ಇಲ್ಲ ನಿಮ್ಗೆ ಯಾಕಂದ್ರೆ ನಾನೊಂದ್ ಹೇಳ್ತೀನಿ, ತಪ್ಪು ಮಾಡ್ದವ್ರಿಗೆ ಆಸ್ ಎ ವುಮೆನ್ ಆಗಿ, ಆಸ್ ಎ ಮೆನ್ ಆಗಿ, ಯಾರೇ ಮೆನ್ ಆಗಿರ್ಬೋದು ವುಮೆನ್ ಆಗಿರ್ಬೋದು ಯಾರೇ ಆಗ್ಲಿ, ತಪ್ಪು ಮಾಡಿದ್ಮೇಲೆ ಅವ್ರ ಶಿಕ್ಷೆ ಅನ್ಭವಿಸ್ಲೇಬೇಕು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್.
ಅವ್ರ ಶಿಕ್ಷೆ ಅನ್ಭೋಗ್ಸಿಲ್ಲ ಅಂತಂದ್ರೆ ಇಷ್ಟೇನಾ ಲೈಫು, ನಾವೇನ್ ಮಾಡಿದ್ರು ಯಾರು ಏನು ಅನ್ನಲ್ಲ ಅನ್ನೋ ಒಂದು ದಾರಿಗೆ ಬಂದ್ಬಿಟ್ರೆ ಅದರಂತ ತಪ್ಪುಗಳು ಮಾಡ್ತಾನೆ ಹೋಗ್ತಾ ಇರ್ತಾರ.
ಹಾ. ಹಾ. ಹಾ ಸರ್.
ಸೊ ಅದು ನೀವೇ ಆಗಿರ್ಬೋದು, ಇಲ್ಲಾಂದ್ರೆ ನಾನೇ ಆಗಿರ್ಬೋದು, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನ್ಭೋಗ್ಸ್ಬೇಕು.
ಹೌದು ಸರ್.
ಶಿಕ್ಷೆ ಅನ್ಭೋಗ್ಸ್ದಾಗ ಮಾತ್ರನೇ ಅವ್ರಿಗೆ ಪಶ್ಚಾತ್ತಾಪ ಅನ್ನೋದು ಅರಿವಾಗುತ್ತೆ.
ಹೌದು ಸರ್. ಅವಾಗೆ ಗೊತ್ತಾಗುತ್ತೆ ಸರ್.
ಇಲ್ಲಾಂದ್ರೆ ಅರಿವೇ ಆಗೋದಿಲ್ಲ. ನೀವ್ ಎಷ್ಟು ಹೆಲ್ಪ್ ಮಾಡಿದ್ರು, ಎಷ್ಟು ಕೇರ್ ಮಾಡಿದ್ರು, ಎಷ್ಟೇ ನೀವು ಅವ್ರನ್ನ ಜಾಗೃತಿಯಾಗಿ ನೋಡ್ಕೊಂಡ್ರು ಅದಕ್ಕೆ ಅನ್ಸೋದಿಲ್ಲ. ಅವ್ರಿಗೆ ನಾವು ಮಾಡೋದನ್ನ, ಅಯ್ಯೋ ನಾನು ಈ ತರ ಮಾಡ್ಬಾರ್ದಾಗಿತ್ತಪ್ಪ, ಈ ತರ ಮಾಡಿದಕ್ ನನ್ನ ಲೈಫ್ ಈ ತರ ಆಯ್ತಲ್ಲ ಅಂತ ಲೈಫ್ ನ ರಿಯಲೈಸ್ ಮಾಡ್ಕೊಳೋವರ್ಗು ಅವ್ರ ಶಿಕ್ಷೆ ಅನ್ಭೋಗ್ಸ್ಬೇಕು. ಅನ್ಭೋಗ್ಸಿಲ್ಲ ಅಂತಂದ್ರೆ ನಿಮ್ಮಷ್ಟು ದಡ್ರು ನನ್ನಷ್ಟು ದಡ್ರು ಇನ್ನೊಬ್ರು ಯಾರು ಇರಲ್ಲ.
ಹೌದು ಸರ್.
ಅವ್ರಿಗೆ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಒಬ್ರ ಲೈಫ್ ಒಬ್ರ ಫೀಲಿಂಗ್ ಜೊತೆ ಆಟ ಆಡ್ಕೊಂಡು ನಿಮ್ ಜೊತೆನೂ ಮಲ್ಗಿ ಇನ್ನೊಬ್ರ ಜೊತೆನೂ ಹೋಗ್ ಮಲ್ಗೋದು ಅದ್ ಎಂತ ಸರಿ? ನನ್ಗೆ ಅದೇ ಅರ್ಥ ಆಗ್ತಿಲ್ಲ. ಹುಡ್ಗಿರಿಗೆಲ್ಲ ಇದೊಂಥರ ದೇಹ ಅನ್ನೋದು ಟಿಶ್ಯೂ ಪೇಪರ್ ಆಗ್ಬಿಟ್ಟಿದೆ. ಇವ್ರ ಜೊತೆ ಮಲ್ಕೊಂಬೋದು, ಅವ್ರ ಜೊತೆ ಮಲ್ಕೋಬೋದು, ಅವ್ರ ಜೊತೆ ಮಲ್ಕೊಂಬೋದು.
ಹೌದು ಸರ್. ನಾನು ಯಾಕೆ ಈ ತರ ಮಾಡ್ತಾರೆ ಇವರು ಅಂತ ಒಂಥರ ಅನ್ಸುತ್ತೆ.
ಬಟ್ ಹುಡುಗರ್ಗೆ ಆತರ ಅಲ್ಲ, ಒಂದ್ಸತಿ ಸ್ಟೇಬಲ್ ಆಗ್ಬಿಟ್ರೆ ಹುಡ್ಗಿ ಪಕ್ಕ ಮಲ್ಗ್ಬೇಕು ಅಷ್ಟೇ.
ಹೌದು ಸರ್.
ಬಟ್ ಇವ್ರ ಹುಡ್ಗಿರ್ ಮಾಡೋ ತಪ್ಪಿಂದ ಹುಡುಗರು ಎಲ್ಲಾ ಹಾಳಾಗ್ತಿದಾರೆ. ಒಂದೇ ಒಂದು ಜಾಗ ಬಿಟ್ಕೊಡೋದು ಹುಡ್ಗಿರೇ.
ಹೌದು ಸರ್. ಹೌದು ಸರ್.
ಅವ್ನ ಆತರ ಮೂವ್ ಆಗ್ತಿದ್ದಾನೆ ಅಂತಂದ್ರೆ ದಾರಿ ಮಾಡ್ಕೊಡ್ತಾ ಇರೋದು ಯಾರು? ಹುಡ್ಗಿನೇ ಅಲ್ವಾ? ಒಂದ್ಸತಿ ಅವ್ರು ಒಂದ್ ಹುಡ್ಗಿ ವಾರ್ನ್ ಮಾಡಿದ್ರೆ ಅವ್ನ್ ಮತ್ತೆ ಆ ತಂಟೆಗೆ ಬರಲ್ಲ, ಹುಡ್ಗಿ ತಂಟೆಗೆ.
ಹ್ಮ್, ಬರಲ್ಲ ಸರ್.
ಹಾ, ದಾರಿ ಯಾರು ಮಾಡ್ಕೊಡೋದು ತಪ್ಪು ಮಾಡೋದಕ್ಕೆ? ಹುಡ್ಗಿರಲ್ವಾ?
ಹುಡುಗಿರಲ್ವ ಸರ್.
ಸೊ ಅದಕ್ಕೇನೆ ಆಸ್ ಎ
ನಾವು ಇನ್ನೊಂದು ಏನಪ್ಪಾ ಅಂದ್ರೆ ಸರ್, ಅವರು ನಮ್ಮ ಊರಲ್ಲೇ ಇದ್ದಾಗ ಅವರು ಮನೆ ನಮ್ಮೂರಲ್ಲಿ ಒಂದು ಮತ್ತೆ ಅವಳಿಗೆ ಇಬ್ರು ಮತ್ತೆ ಲವ್ ಮಾಡ್ತೀನಿ ಅಂತ ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆಲ್ಲ ನಾನು ಎಲ್ಲರಿಗೂ ಬೇಸರ ಆಗ್ಬಿಟ್ಟೆ ಸರ್. ಅವ್ರಿಗೆಲ್ಲ ಹೇಳ್ಬಿಟ್ಟೆ ನಾನು, ಈ ಥರ ಎಲ್ಲ ಇದ್ದು ಮದುವೆ ಆಗಿ ಮಗು ಇದ್ರು ಕೂಡ ಈ ಥರ ಎಲ್ಲ ಮಾಡ್ತಿರಲ್ಲ.
ಹ್ಮ್. ಹ್ಮ್.
ನಮ್ಮ ನಿಮ್ಮ ಹೆಣ್ಮಕ್ಳು ಹೇಗೋ ನಿಮ್ಮ ಮನೆ ಹೆಣ್ಮಕ್ಳು ಅದೇ ರೀತಿ ಅಲ್ವಾ? ಬೇರೆಯವ್ರ ಹೆಣ್ಮಕ್ಳ ಮೇಲೆ ಕಣ್ಣಾಕ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ?
ಹ್ಮ್.
ನಿಮ್ಗೆ ಆ ಥರ ಇಂಟ್ರೆಸ್ಟ್ ಆಗಲಿ ಆಸೆ ಅನ್ನೋದು ಇದ್ರೆ ಅದ್ರಲ್ಲಿ ಮದುವೆ ಆಗಿ.
ಹ್ಮ್.
ಮದುವೆ ಆಗ್ರಿ.
ಹ್ಮ್
ಮತ್ತೇನಕ್ಕೆ ಬೇರೆಯವ್ರ ಹೆಣ್ಮಕ್ಳು? ನೀವು 5ರಿಂದ 10 ನಿಮಿಷ ಸುಖಕ್ಕೋಸ್ಕರ ಮಾತ್ರ ನೀವು ಇದು ಮಾಡ್ಬೋದು, ಆದ್ರೆ ಜೀವನ ಜೊತೆ ಆಟ ಆಡ್ತಿದಾರಲ್ಲ, ಅದು ದೊಡ್ಡ ತಪ್ಪು ನಿಮ್ದು ಅಂತ ಹೇಳ್ತಿದ್ದೀನಿ ಸರ್.
ಹ್ಮ್ ಹ್ಮ್. ಬ್ರದರ್, ಇಲ್ಲಿ ಜೀವನ ಅಕ್ಕ ತಂಗಿ ತಮ್ಮ ಅಕ್ಕ ಅಮ್ಮ ಯಾರು ಇಲ್ಲ. ದೈಹಿಕವಾಗಿ ಒಂದಾಗಬೇಕು, 10-15 ನಿಮಿಷ ಸುಖ ಬೇಕು. ನಮ್ ಸೊಸೈಟಿ ಇರೋದು ಹಿಂಗೆ. ಇದನ್ನ ಫಿಕ್ಸ್ ಆಗ್ಬಿಡಿ.
ಹಾಂ,
ನಾವೆಷ್ಟು ಚೇಂಜ್ ಮಾಡಿದ್ರು, ನಾವ್ ಎಷ್ಟೇ ಏನ್ ಮಾಡಿದ್ರು ಪ್ರಪಂಚ ಚೇಂಜ್ ಆಗಲ್ಲ.
ಚೇಂಜ್ ಆಗೋ ಇದು ಆಗಲ್ಲ ಸರ್, ಆಗಲ್ಲ.
ಸೊ ನನ್ ಕೈಲಿ ಎಷ್ಟು ಅಳಿಲ್ ಸೇವೆ ಆಗುತ್ತೋ ಅಷ್ಟು ಮಾತ್ರ ಚೇಂಜ್ ಮಾಡಿ, ಇವಾಗ ನನ್ನ ಕಾನ್ಸ್ಟಿಟ್ಯೂನ್ಸಿ, ನನ್ನ ಊರು, ನನ್ನ ಹಳ್ಳಿ, ನನ್ನ ಗ್ರಾಮ, ಇಷ್ಟು ಮಾತ್ರ ನನ್ನ ಪರಿಧಿಯಲ್ಲಿರೋದನ್ನ ಮಾತ್ರ ನಾನು ಚೇಂಜ್ ಮಾಡ್ಬೋದು. ಎಲ್ಲಾ ಚೇಂಜ್ ಮಾಡ್ತೀನಿ ಅಂದ್ರೆ ಯಾರ ಕೈಲೂ ಆಗಲ್ಲ.
ಸಾಧ್ಯ ಇಲ್ಲ ಸರ್.
ನಾನ್ ಮಾಡ್ತೀನಿ ಅಂದ್ರೆ ನನ್ನ ಫ್ರೆಂಡ್ಸ್ ಮಾಡ್ತಾರೆ, ನನ್ನ ಫ್ರೆಂಡ್ಸ್ ಅಂದ್ರೆ ಅವ್ರ ಫ್ರೆಂಡ್ಸ್ ಮಾಡ್ತಾರೆ, ಹಿಂಗ್ ಮಾಡ್ಬೋದು ಹೊರ್ತು ಡೈರೆಕ್ಟ್ ಆಗಿ ಬಂದು ನಾವೇ ನಿಂತ್ಕೊಂಡ್ ಮಾಡಿದ್ರೆ ನಮ್ಗೆ ಯಾರು ಆಗಲ್ಲ.
ಹೌದು.
ಸೊ ನಾನು ಅದೇ ಹೇಳ್ತಿದ್ದೀನಿ, ಅವ್ನ್ RCR ಒಂದ್ ಹಾಕಿ ಡೈವರ್ಸ್ ತಗೊಳ್ಳಿ, ಅವಳ ಕಷ್ಟ ಅನ್ಭವಿಸ್ಬೇಕು.
ಹಾಂ.
ಯಾಕಂದ್ರೆ ನೀವು ಬಿಟ್ಕೊಡಕ್ ಆಗಲ್ಲ ಅಂತಂದ್ರೆ ಡೈವರ್ಸ್ ಒಂದ್ಸಲ ಅಪ್ಲೈ ಮಾಡಿ.
ಹಾಂ ಸರ್.
ಬೇಕಿದ್ರೆ ನಿಮ್ಗೆ ಅವಳಿಗೆ ಮನ್ಸ್ ಪರಿವರ್ತನೆ ಆದ್ರೆ ಬೇಕಾದ್ರೆ ರಿಟರ್ನ್ ತಗೊಳ್ಳಿ. ಬಟ್ ಅವಳ ನೋವು ಅನ್ಭವಿಸ್ಬೇಕು.
ಹಾಂ ಸರ್.
ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನೀವೆಷ್ಟು ನೋವು ತಿಂದಿರ ಅಂತಂದ್ರೆ ಅವ್ರು ಅಷ್ಟ್ ನೋವು ತಿಂದ್ರೇನೆ ನಿಮ್ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ, ಗೊತ್ತಾಯ್ತು ಬಿಡಿ ಸರ್.
ನಾನು ಇಷ್ಟು ನೋವು ಮಾಡಿದೀನಿ, ಇಷ್ಟು ನೋವು ಮಾಡಿದ್ರೆ ತಾನೇ ಇವರೆಲ್ಲ ಇಷ್ಟು ಮುಂದುವರೆದಿರ್ತಾರೆ.
ಹೌದು ಸರ್.
ಸೊ ಆ ಒಂದು ಇಂಟೆನ್ಷನ್ ಇಟ್ಕೊಂಡು ನಾನು ಹೇಳ್ತಿದ್ದೀನಿ, ನಿಮ್ಮನ್ನ ಬೇರೆ ಮಾಡ್ಬೇಕು ಅಂತಲ್ಲ ನನ್ನ ಉದ್ದೇಶ ಇಲ್ಲ, ದೂರ ಮಾಡ್ಬೇಕು ಅಂತ ಉದ್ದೇಶನಲ್ಲಿ ನಿಮ್ಮನ್ನ ದೂರ ಮಾಡಿದ್ರು ನನಗೇನು ಬರೋದು ಇಲ್ಲ.
ಹಾಂ ಸರ್.
ಸೊ ಯಾರ್ ನೀವೇ ತಪ್ಪು ಮಾಡಿದ್ರು ನಾನು ನಿಮ್ ಮಿಸ್ಸಸ್ಗೆ ಇದೇ ಹೇಳ್ಕೊಡ್ತಿದ್ದೆ,
ಇಲ್ಲ ಸರ್. ಹಾಂ ಸರ್.
ತಪ್ಪು ಮಾಡೋರು ನನ್ ಪ್ರಕಾರ ಶಿಕ್ಷೆ ಅನ್ಭವಿಸ್ಬೇಕು, ಅದು ಬಿಟ್ಟು ಇನ್ನೊಬ್ರ ಜೀವನದ ಹಾಳಾಗುತ್ತೆ.
ಹಾಂ ಸರ್. ಹೌದು ಸರ್.
ಸೊ ಒಂದ್ ಕೆಲ್ಸ ಮಾಡಿ, ನಾನು ಹೇಳಿದ ಹಾಗೆ ಆ ಹುಡ್ಗನ್ ಫೋಟೋ ಅವ್ರ ನಂಬರ್ ಕಳ್ಸಿ, ನಾನು ನೋಡ್ತೀನಿ, ಅವನ ಹತ್ರ ಮಾತಾಡ್ತೀನಿ, ಇಲ್ಲಾಂತಂದ್ರೆ ನನ್ಗೆ ಗೊತ್ತಿರೋ ಅಧಿಕಾರಿಗಳ ಹತ್ರ ಮಾತಾಡಿಸ್ತೀನಿ.
ಹಾಂ ಸರ್. ಹಾಂ ಸರ್.
ಇವಾಗ ಟಚ್ ಅಲ್ಲಿ ಇದಾನ ಮಿಸ್ಸಸ್ಗೆ?
ಇವಾಗ ಇಲ್ಲ ಸರ್. ನನ್ನ ಅವಳು ಇವಾಗ ನನ್ನಿಂದ ದೂರ ಇದ್ದಾಳೆ ಸರ್. ಅವರು ಅಮ್ಮನ ಮನೇಲಿ ಇದ್ದಾರೆ.
ಹ್ಮ್ ಹ್ಮ್
ಹೀಗಾಗ್ಬಿಟ್ಟು ಅವಳು ಮಾತಾಡ್ತಾ ಇರ್ತಾಳೋ ಏನು ಗೊತ್ತಿಲ್ಲ ಸರ್. ಇವಾಗ ಅವಳ ಹತ್ರ ಫೋನ್ ಇಲ್ಲ, ಅವ್ರ ಅಮ್ಮನ ಮೊಬೈಲಿಂದನೇ ಕಾಲ್ ಮಾಡ್ತಾಳೆ ಸರ್.
ಹ್ಮ್.
ನನ್ನ ಮೊಬೈಲೇ ಇಟ್ಟಿಲ್ಲ ಇವಾಗ.
ಹೌದಾ?
ಮೊಬೈಲೇ ಬೇಡ, ಆ ಮೊಬೈಲಿಂದಾನೇ ಪ್ರಾಬ್ಲಮ್ ಆಗಿದಲ್ವಾ, ಮೊಬೈಲೇ ಬೇಡ ಅಂತ ಅಂದ್ಬಿಟ್ಟು ಮೊಬೈಲೇ ತೆಗೆದ್ಬಿಟ್ಟೆ ಸರ್ ನಾನು.
ಹ್ಮ್. ಓಕೆ.
ಅಂದ್ಬಿಟ್ಟು ಅವಳಿಗೆ ಅದಕ್ಕೆ ಮೊಬೈಲ್ ಕೊಟ್ಟಿಲ್ಲ. ನಿನ್ಗೆ ಯಾವಾಗ ನೆನಪಾಗುತ್ತಾ, ನೆನಪಾದಾಗ ಮೊಬೈಲ್, ಮನೇಲಿ ಮೊಬೈಲ್ ಇದೆ, ಅಮ್ಮನ ಹತ್ರ ಮೊಬೈಲ್ ಇರುತ್ತೆ ತಾನೆ, ಅತ್ತೆ ಹತ್ರ ಇರುತ್ತೆ, ಕಾಲ್ ಮಾಡು, ಕಾಲ್ ಮಾಡಿ ಮಾತಾಡು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕರೆನ್ಸಿ ಇಲ್ಲ ಅಂದ್ರೂ ಕೂಡ ಕರೆನ್ಸಿ ಕೂಡ ಹಾಕ್ತೀನಿ, ಆರಾಮಾಗಿ ಫ್ರೀಯಾಗಿ ನೀನು ಮಗು ಜೊತೆ ಚೆನ್ನಾಗಿರು, ಹೊರಗಡೆ ಎಲ್ಲ ಸುತ್ತಾಡಕ್ಕೆ ಹೋಗ್ಬೇಡ, ಜನ ಸರಿ ಇಲ್ಲ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಟೈಮ್ ಸರಿ ಟ್ಯಾಬ್ಲೆಟ್ ತಗೋ, ಊಟ ಮಾಡು, ಆರಾಮಾಗಿರು.
ಹ್ಮ್ ಹ್ಮ್
ಅಲ್ಲಿ ಮುಗಿತಾ ಇದ್ದಾಗ 1-2 ಮುಂಚೆನೇ ಕಾಲ್ ಮಾಡು, ಡಾಕ್ಟರ್ ಜೊತೆ ಮಾತಾಡಿ ಮತ್ತೆ ರಿಟರ್ನ್ ಅವ್ರ ಹತ್ರ ಮತ್ತೆ ಭೇಟಿಯಾಗಿ ಮತ್ತೆ ಟ್ಯಾಬ್ಲೆಟ್ ಬರ್ಕೋಬೇಕು, ಕಂಡೀಷನ್ ಹೇಗಿದೆ ಅಂತ ತಿಳ್ಕೊಬೇಕು.
ಹ್ಮ್ ಹ್ಮ್.
ಮಿನಿಮಮ್ ಅಂದರೂ 5 ವರ್ಷ ತನಕ ಆ ಕಾಯಿಲೆ ಆರಾಮಾಗಲಿ ಅಂತ ಅವರು ಡಾಕ್ಟರ್ ಹೇಳಿದ್ದಾರೆ. ಅಲ್ಲಿವರೆಗೂ ಟ್ಯಾಬ್ಲೆಟ್ ರನ್ನಿಂಗ್ ಇಡು ಅಂತ ಹೇಳಿದ್ದಾರೆ. ನೀನು ಅದನ್ನು ಬಿಟ್ಟು ಒಂದು ಎರಡನ್ನ ಆಗಲಿ 4-5 ದಿವಸ ಹಿಂಗೆ ತಪ್ಪಿಸಿದ್ರೆ ಮತ್ತೆ ಒಂದು ವರ್ಷ ತನಕ ನಾನು ತೋರ್ಸ್ದಂಗೆ ಬೇರೆಯವ್ರು ಯಾರೂ ತೋರಿಸಲ್ಲ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನಿನಗೆ ಏನಾದರೂ ಆಗಿದ್ರೆ ಮಗುವಿನ ಗತಿ ಏನಾಗುತ್ತೆ ಅಂತ ಅಂತ ಹೇಳ್ತಾ ಇದ್ದೇನೆ ಸರ್ ನಾನು.
ಹ್ಮ್ ಹ್ಮ್ ಹ್ಮ್.
ಈಗ ಇರೋದೇ ಅದು ಮಗು 1 ವರ್ಷ ಸರ್.
ಹ್ಮ್.
ಇವಾಗ ತಾನೇ ಅದು ಬೆಳೀತದೆ ಪ್ರಪಂಚ ನೋಡೋ ಲೆವೆಲಿಗೆ.
ಹ್ಮ್.
ಇವಳಿಗೆ ಏನಾದರೂ ಹೆಚ್ಚು ಕಡಿಮೆ ಏನು ಅದರಲ್ಲಿ ಇವಳು ಈ ಥರ ಆಗುತ್ತೆ ಅಂತ ಅದೊಂದು ಹೇಳಿದ್ನಲ್ಲ ಸರ್.
ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೋಸ್ಕರ ಅವಳಿಗೆ ಒಟ್ಟಿನಲ್ಲಿ ಜನ ಹೇಳ್ತಾರೆ ಸರ್, ಏ ಅಷ್ಟೆಲ್ಲ ಆಗ್ತಿದ್ರು ಕೂಡ ನಿನ್ಗೆ ಯಾಕಪ್ಪ ಅವಳೇ ಬೇಕಂತೀಯಲ್ಲ, ಅವಳು ನನ್ನ ಏನು ನೋಡಿದೆ, ಅವಳು ಏನು ಬೇಕಾಗಿಲ್ಲ, ನಾನು ಹೆಂಗಿರ್ಬೇಕು ಅವಳ ಜೊತೆ ನಾನು ಚೆನ್ನಾಗಿರ್ತೀನಿ, ನಿಮ್ಮದು ಹೇಳೋದ್ರಲ್ಲಿ ಯಾವ ವ್ಯತ್ಯಾಸ ಇಲ್ಲ, ಸುಮ್ಮನೆ ನೀವು ಆರಾಮಾಗಿರಿ, ಬೇರೆಯವ್ರಿಗೆ ತಲೆ ಕೆಡ್ಸ್ಕೊಬೇಡಿ.
ಹ್ಮ್. ನೀವು ನಾನೊಂದು ಹೇಳ್ತೀನಿ, ಜನರ ಮಾತು ಮಾತ್ರ ಯಾವತ್ತೂ ಕೇಳಕ್ ಹೋಗ್ಬೇಡಿ.
ಹಾಂ ಸರ್, ಹಂಗಂತ ಯಾವುದು ಕೇಳಲ್ಲ ಸರ್.
ಜನರ ಮಾತನ್ನ ಕೇಳಿದೆ ಅಂದ್ರೆ.
ಅವ್ರು ಮಾತಾಡೋದ್ರಿಂದನೇ ನಾನೇನು ಮಾಡಿದೆ ಸರ್, ಹಿಂಗೆ ಮಾಡೋದು ಬೇಡ, ಒಳ್ಳೆ ಕೆಲಸ ಅಂತ ಅನ್ಕೋಕ್ಕಿಂತ ಮೊದಲು ಕೆಲಸಕ್ಕಿಂತ ಫಸ್ಟು ಡಾಕ್ಟ್ರಿಗೆ ಒಳ್ಳೆ ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಆ ಕಾಯಿಲೆನ ಆರಾಮ ಮಾಡಿಸೋ ಗುಣಪಡಿಸ್ಬೇಕು ಅನ್ನೋದೇ ಒಂದು ಆಗ್ಬಿಟ್ಟಿತ್ತು ಸರ್ ನನಗೆ.
ಹ್ಮ್ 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 ಹ್ಮ್.
ಇವಾಗಾದರೂ ಅವಳಿಗೆ ಇಂದಲ್ಲ ನಾಳೆ ತಿಳಿತದ ಅನ್ನೋ ಭರವಸೆ ಇದೆ ಸರ್.
ಹ್ಮ್.
ಆದರೂ ಕೂಡ ಹಿಂಗೆ ಮಾಡ್ತಾಳೆ ಸರ್, ಏನು ಮಾಡಬೇಕು? ಆದರೆ ಆ ಹುಡುಗನಿಗೆ ಇಷ್ಟೆಲ್ಲ ಹೇಳ್ತಿದ್ರು ಕೂಡ ಈ ಥರ ಮಾಡ್ತಾನೆ ಸರ್. ಭಾಳ ದಿವಸದಿಂದನೂ ನಾನು ಕಾಂಟ್ಯಾಕ್ಟ್ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲೇ ನಿಮ್ಮ ನಂಬರ್ ತೊಗೊಂಡೆ ಸರ್ ನಾನು. ಆವಾಗಿಂದ ಮೇನ್ ಇಲ್ಲಾಂದ್ರೆ ಒಂದು 2-3 ತಿಂಗಳ ಹಿಂದೆನೇ ನಾನು ಟ್ರೈ ಮಾಡಿದೆ ಸರ್, ಬಟ್ ಲೈನಿಗೆ ಸಿಗ್ತಾ ಇಲ್ಲ. ಫ್ರೀ ಆಗಿದ್ದಾಗ ಮಾಡಬೇಕು ಮಾಡಬೇಕಂತ ನನಗೂ ಒಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟು ಮಾಡೋಕ್ಕಾಗಿಲ್ಲ ಸರ್.
ಹ್ಮ್.
ಅದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಸರ್, ಹುಡುಗರು ಇಷ್ಟೆಲ್ಲ ಹೇಳಿದ್ರು ಕೂಡ ಈ ಥರ ಮಾಡ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಹುಡುಗಿಯರು ಈ ಥರ ಎಲ್ಲ ಇನ್ನೊಬ್ರ ಜೊತೆ ಆಟ ಆಡ್ತಾರೆ.
ಹ್ಮ್.
ಈ ಥರ ಆಗ್ಬಾರ್ದು ಅನ್ನೋದೇ ಒಂದು ಸರ್ ನಂದು.
ಖಂಡಿತ ಖಂಡಿತ. ಮನವರಿಕೆ ಎಲ್ಲ ಮಾಡೋದಕ್ಕೆ ನನ್ನ ಪ್ರಯತ್ನ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅದ್ರ ಮೇಲೆ ದೇವ್ರ ಇಚ್ಛೆ. ಬಟ್ ಖಂಡಿತ ಯಾರೇ ಹುಡುಗಿ, ಅದು ಹುಡುಗಿಗೆ ಅನ್ಯಾಯ ಆದ್ರೂ ನಾನು ಓಡಾಡ್ತೀನಿ, ಹುಡುಗನಿಗೆ ಅನ್ಯಾಯ ಆದ್ರೂ ನಾನು ಓಡಾಡ್ತೀನಿ. ಸೊ ಅದ್ರಲ್ಲಿ ಎರಡೇ ಎರಡನೇ ಮಾತಿಲ್ಲ.
ಹಾಂ ಸರ್.
ಬಟ್ ನಾನು ಹೇಳ್ತಾ ಇದ್ದೀನಲ್ಲ, ಬಟ್ ಮಗುನ ಹುಷಾರಾಗಿ ನೋಡ್ಕೊಳ್ಳಿ.
ಹಾಂ ಸರ್.
ನಿಮ್ಮ ಹೆಂಡತಿ ಪ್ರೀತಿ ಮಾತ್ರ ನಿಮ್ಗೆ ಪ್ರೀತಿ ಅನ್ಸಲ್ಲ. ನಿಮ್ಮ ಅಮ್ಮ, ನಿಮ್ಮ ತಾಯಿ ಅನ್ಮೀಲ್ ಸಾರಿ, ನಿಮ್ಮ ತಾಯಿ, ನಿಮ್ಮ ತಂದೆನ, ಅವ್ರ ಪ್ರೀತಿನೂ ಪ್ರೀತಿನೇ.
ಹಾಂ ಸರ್. ಎಲ್ಲರನ್ನ ಅವ್ರನ್ನೂ ಚೆನ್ನಾಗಿ ನೋಡ್ಕೊತೀನಿ ಸರ್. ಅವ್ರಿಗೆ. ಹಾಂ ಸರ್.
ಹೆಂಡತಿ ಪ್ರೀತಿನೇ ಪ್ರೀತಿ ಯಾವತ್ತೂ ಆಗಲ್ಲ. ಬಟ್ ತಾಯಿ ಪ್ರೀತಿ ಮಿಗಿಲಾದದ್ದು ಯಾವುದು ಇಲ್ಲ. ಅವ್ರನ್ನ ನೀನ್ ಪ್ರೀತಿ ಮಾಡು, ಅವ್ರ ಪ್ರೀತಿ ಮಾಡುವಾಗ ಅವ್ರನ್ನ ನೆಗ್ಲೆಕ್ಟ್ ಮಾಡ್ಬೇಡ. ಇವಾಗ ನಿನ್ ಮಗನ್ ಮೇಲೆ ನಿನ್ಗೆ ಎಷ್ಟು ಪ್ರೀತಿ ಅಂದ್ರೆ, ಹುಟ್ಟಿರೋ ಮಗು ಮೇಲೆ ನಿನ್ಗೆ ಎಷ್ಟು ಕೇರ್, ಎಷ್ಟು ಪ್ರೀತಿ, ಅವನ್ ಮುಖ ಆದ್ರೂ ನೋಡ್ಬೇಕು ಅಂತಿದ್ಯಲ್ಲ, ಸೊ ಅದೇ ರೀತಿನೇ ನಿಮ್ ತಂದೆ ತಾಯಿಗೂ ಇದ್ದೇ ಇರುತ್ತೆ.
ಹೌದು ಸರ್.
ಸೊ ಅವ್ರ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗುತ್ತೆ ನೀನು. ಯಾಕಂದ್ರೆ ನೀವು ಈ ಒಂದ್ ಟೆನ್ಷನ್ ಅಲ್ಲಿ ಅವ್ರನ್ನ ನೀನು ಮರೆಯೋದು ತುಂಬಾ ತಪ್ಪಾಗುತ್ತೆ.
ಹಾಂ ಸರ್.
ಸೊ ಅದನ್ನ ಸ್ವಲ್ಪ ಚೇಂಜ್ ಮಾಡ್ಕೋ, ಮತ್ತೆ ನ್ಯೂ ಲೈಫ್ ನ ಸ್ಟಾರ್ಟ್ ಮಾಡು. ಸೊ ಇದರಿಂದ ಯಾವುದೇ ಕಾರಣಕ್ಕೆ ಇನ್ನ 25 ವರ್ಷ ಏನೂ ಇಲ್ಲ, ಇನ್ನ ತುಂಬಾ ಲೈಫು.
ಹಾಂ ಸರ್.
ಹಾಂ ಸರ್.
ಸೊ ನೀನ್ ಡಿಸ್ಟರ್ಬ್ ಆಗುವಂತ ಲೈಫ್ ಇನ್ನ ಏನೂ ಆಗಿಲ್ಲ. ಇದು ಜಸ್ಟ್ ಇದು ಇಂಟರ್ವ್ಯೂ ಅಂತ ಅನ್ಕೊಂಬಿಡಿ ಅನ್ಸಲ್ಲ, ಸಾರಿ, ಒಂದ್ ಜಸ್ಟ್ ಒಂದು ಲೈಫಲ್ಲಿ ಒಂದು 3% 4% ಅಷ್ಟೇ ನನ್ನ ಲೈಫಲ್ಲಿ ಇಷ್ಟೆಲ್ಲ ಆಗಿರೋದು ಅಂತ ಅನ್ಕೊಂಡು ನ್ಯೂ ಲೈಫ್ನ ಸ್ಟಾರ್ಟ್ ಮಾಡಿ. ಇವಾಗ ಫಿಲಿಮಲ್ಲಿ ಅರ್ಧ ಮೂವಿ ಆಗಿದ ತಕ್ಷಣ ಬ್ರೇಕ್ ಬರುತ್ತಲ್ಲ, ಹಂಗ ಅನ್ಕೊಂಡು ಮೂವ್ ಅಪ್ ಆಗಿ ಅಷ್ಟೇನೆ, ಏನು ಆಗಿಲ್ಲ.
ಹಾಂ ಸರ್.
ನಾಳೆ ಬೆಳಗ್ಗೆಯಿಂದನೇ ಸ್ನಾನ ಮಾಡ್ಕೊಂಡು ಇದು ನ್ಯೂ ಲೈಫ್ ಅಂತ ಸ್ಟಾರ್ಟ್ ಮಾಡಿದ್ರೆ ನಾವ್ ಏನ್ ಥಿಂಕ್ ಮಾಡ್ತೀವೋ ಮೈಂಡಲ್ಲಿ ಅದೇ ಆಗುತ್ತೆ ನಮ್ಗೆ.
ಹೌದು ಸರ್.
ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ನೆಗೆಟಿವ್ ಆಗುತ್ತೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗುತ್ತೆ. ಎಷ್ಟೋ ಡಾಕ್ಟರ್ಸ್ ಹೇಳೋದಷ್ಟೇ, ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ, ಯೋಗ ಮಾಡಿ ಅನ್ನೋದಂತ ಕೇಳಿ.
ಹೌದು ಸರ್, ಅದಕ್ಕೋಸ್ಕರನೇ ಸರ್ ಮೈಂಡ್ ಸೆಟ್ ಮಾಡೋಕ್ಕೆ ಸರ್.
ನಮ್ಮ ಮೈಂಡ್ ಸೆಟ್ ನಾವು ಕರೆಕ್ಟ್ ಆಗಿ ಇಟ್ಕೊಂಡು, ಮೈಂಡ್ ಸೆಟ್ ಮಾಡೋದಕ್ಕೇನೆ ಹೇಳೋದು. ಇದಕ್ಕೇನೆ ನಾವು ಮೈಂಡ್ ಸೆಟ್ನ ಯಾವಾಗ ನಮ್ ಕಂಟ್ರೋಲ್ ಇಟ್ಕೊಂತೀವೋ ಎಲ್ಲ ಪಾಸಿಬಲ್ ನಮ್ಗೆ ಆಗುತ್ತೆ. ಯಾವಾಗ ಬಿಟ್ಬಿಟ್ಟು ನಾವು ಮೈಂಡ್, ಇವಾಗ ಮೈಂಡ್ ಕಂಟ್ರೋಲ್ ನಾವು ಇಟ್ಕೊಂಡಿಲ್ಲ ಅಂದ್ರೆ ಮೈಂಡ್ ಹೇಳ್ದಂಗೆ ನಾವು ಕೇಳಿದೀವಿ ಅಂತಂದ್ರೆ ಸರ್ವನಾಶನ ಆಗೋಗ್ತೀವಿ.
ಹೌದು ಸರ್.
ಅದೇ ಆಗಿರೋದು ನಿಮ್ಮ ಹೆಂಡತಿ ಮತ್ತೆ ಆ ಹುಡುಗನ ಇದ್ರಲ್ಲಿ.
ಹೌದು ಸರ್.
ಇಷ್ಟೇ. ಸೊ ದಯವಿಟ್ಟು ಏನು ಮಾಡ್ಕೊಳಕ್ ಹೋಗ್ಬೇಡಿ. ನಿಮಗ್ ಬೇಕು ಅಂತಂದ್ರೆ ನಿಮ್ ವೈಫ್ ಜೊತೆ ಇರಿ, ಇಲ್ಲ ಅಂತಂದ್ರೆ ಹೊಸ ಲೈಫ್ನ ಲೀಡ್ ಮಾಡಿ.
ಸರಿ sir.
If you don't mind, ನಿಮ್ಮ ಒಂದು ಸ್ಟೋರಿನ ಯೂಟ್ಯೂಬ್ ಅಲ್ಲಿ ಪ್ರಮೋಟ್ ಮಾಡ್ಬೋದಾ? I mean ಹಾಕ್ಬೋದಾ?
ಹಾಕಿ ಸರ್, ಬಟ್ ಒಬ್ಬರನ್ನ ಅದರಿಂದನೂ ಇನ್ನೊಬ್ರಾದ್ರೂ ತಿಳ್ಕೊಬೋದಲ್ಲ ಅಂತಂದು ಈ ಥರ ಆಗುತ್ತೆ.
ಖಂಡಿತ. Thank you, thank you brother. ಹ್ಮ್.
ಬಟ್ ಏನಪ್ಪಾ ಅಂದ್ರೆ ಸರ್, ಕೆಲವೊಬ್ರು ಏನ್ ಮಾಡ್ತಾರೆ, ಗೊತ್ತಿದ್ದು ಆಟ ಆಡೋ ಲೆವೆಲ್ಗೆ ಇದ್ದಿರ್ತಾರೆ.
ಹ್ಮ್.
ಇಲ್ಲ ಈ ತರ ಸಿಚುವೇಶನ್ ಈ ತರನು ಹಿಂಗೂ ಇರುತ್ತಲ್ಲ ಅಂತ ತಂದ್ಬಿಟ್ಟೆ ಸರ್ ಅನ್ನೋದೊಂದು ಒಬ್ರು ತಿಳ್ಕೊತಾರೆ.
ಅಲ್ಲ ಅಲ್ಲ, ಒಂದ್ ನಿಮಿಷ.